ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಸನಾತನ ಧರ್ಮಾವಲಂಬಿಗಳಾದ ಭಾರತೀಯರಾದ ನಮ್ಮಲ್ಲಿ ನವಗ್ರಹಗಳ ಆರಾಧನೆ ಅತ್ಯಂತ ಪ್ರಾಚೀನ ಕಾಲದಿಂದಲೂ ಸಹ ನಡೆದುಕೊಂಡು ಬಂದಿದೆ. ಸೂರ್ಯ, ಚಂದ್ರ, ಭೂಮಿಪುತ್ರನಾದ ಕುಜ, ಚಂದ್ರಪುತ್ರನಾದ ಬುಧ, ಬೃಹಸ್ಪತಿ, ಶುಕ್ರ, ಶನೈಶ್ಚರ, ರಾಹು ಮತ್ತು ಕೇತು ಇವರನ್ನೇ ನವಗ್ರಹಗಳೆಂದು ಕರೆಯಲಾಗುತ್ತದೆ. ಈ ಗ್ರಹಗಳು ಸಮಸ್ತ ಜೀವರಾಶಿಗಳ ಮೇಲೆ ತಮ್ಮ ಪ್ರಭಾವವನ್ನು ಬೀರುತ್ತಾರೆ. ವಿವಿಧ ಗತಿಗಳಿಂದ ಆಕಾಶದಲ್ಲಿ ಸಂಚಾರ ಮಾಡುವ ಈ ಗ್ರಹಗಳು ಮನುಷ್ಯರ ಜೀವನವನ್ನು ನಿಯಂತ್ರಿಸುತ್ತಾರೆ. ಆದ್ದರಿಂದ ಜ್ಯೋತಿಷ್ಯ ಶಾಸ್ತ್ರವು ಎಲ್ಲರೂ ನವಗ್ರಹಗಳಿಗೆ ಅಧೀನರೆಂದೇ ಹೇಳುತ್ತದೆ. ಓರ್ವ ವ್ಯಕ್ತಿಯ ಜನನದ ಸಮಯದಲ್ಲಿ ಜಾತಕದಲ್ಲಿ 9 ಗ್ರಹಗಳು ಯಾವ ಸ್ಥಾನದಲ್ಲಿದ್ದವು ಎಂಬುದರ ಮೇಲೆ ಆ ವ್ಯಕ್ತಿಯ ಭವಿಷ್ಯವೇ ನಿರ್ಧಾರವಾಗುತ್ತದೆ. ಗ್ರಹಗಳ ಸ್ಥಾನ ಪಲ್ಲಟವಾದಂತೆ ನಮ್ಮ ಜೀವನದ ಪ್ರತಿಯೊಂದು ಚಟುವಟಿಕೆಗಳೂ ಸಹ ಬದಲಾವಣೆಯಾಗುತ್ತವೆ. ಆಯಾ ಜೀವಿಗಳ ಕರ್ಮಾನುಸಾರವಾಗಿ ನವಗ್ರಹಗಳು ತಮ್ಮ ಪ್ರಭಾವವನ್ನು ಬೀರುತ್ತಾರೆ. ನವಗ್ರಹಗಳಿಗೆ ಯಾರ ಮೇಲೆ ಪ್ರೀತಿಯೂ ಇರುವುದಿಲ್ಲ, ದ್ವೇಷವೂ ಇರುವುದಿಲ್ಲ. ನವಗ್ರಹಗಳು ನಮ್ಮಿಂದ ಅನೇಕ ಒಳ್ಳೆಯ ಮತ್ತು ಕೆಟ್ಟ ಕರ್ಮಗಳನ್ನು ಸಹ ಮಾಡಿಸುತ್ತಾರೆ. ನವಗ್ರಹಗಳು ನಮ್ಮ ಜೀವನದ ಮೇಲೆ ಉಂಟು ಮಾಡುವ ಅಡ್ಡ ಪರಿಣಾಮಗಳನ್ನೆಲ್ಲ ತಪ್ಪಿಸಿಕೊಳ್ಳಬೇಕಾದಲ್ಲಿ ನಾವು ಪ್ರತಿನಿತ್ಯವೂ ನವಗ್ರಹ ಸ್ತೋತ್ರವನ್ನು ಪಠಣ ಮಾಡಬೇಕು. ಮಹರ್ಷಿಗಳಾದ ಗುರು ವೇದವ್ಯಾಸರೇ ನವಗ್ರಹ ಸ್ತೋತ್ರವನ್ನು ರಚಿಸಿದ್ದಾರೆ. ಈ ನವಗ್ರಹ ಸ್ತೋತ್ರವು 9 ಗ್ರಹಗಳಿಗೆ ಸಂಬಂಧಪಟ್ಟಂತಹ 9 ಮಂತ್ರಗಳನ್ನು ಒಳಗೊಂಡಿದೆ. ಇಲ್ಲಿ ಪ್ರತಿಯೊಂದು ಗ್ರಹವನ್ನು ಸುಂದರವಾಗಿ ಸ್ತುತಿಸಲಾಗಿದೆ. ನವಗ್ರಹ ಸ್ತೋತ್ರವನ್ನು ಪ್ರತಿನಿತ್ಯವೂ ಪಠಿಸುವುದರಿಂದ ಗ್ರಹ ಬಲ ಹೆಚ್ಚುತ್ತದೆ. ಈ ನವಗ್ರಹ ಸ್ತೋತ್ರದಲ್ಲಿರುವ ಮಂತ್ರಗಳನ್ನು ಪ್ರತ್ಯೇಕವಾಗಿಯೂ ಸಹ ಆಯಾ ಗ್ರಹದ ಶಾಂತಿಗಾಗಿ ಪಠಣ ಮಾಡಬಹುದು. ನವಗ್ರಹ ಸ್ತೋತ್ರದ ಫಲಶ್ರುತಿಯೇ ಉಲ್ಲೇಖಿಸುವಂತೆ ಹಗಲಾಗಲಿ ರಾತ್ರಿಯಾಗಲಿ ಯಾವ ಸಮಯದಲ್ಲಾದರೂ ಸಹ ಈ ನವಗ್ರಹ ಸ್ತೋತ್ರವನ್ನು ಪಠಿಸಿ ವಿಘ್ನಗಳಿಂದ ಮುಕ್ತಿಯನ್ನು ಕಂಡುಕೊಳ್ಳಬಹುದು. ಈ ಸ್ತೋತ್ರವನ್ನು ಪಠಿಸುವುದರಿಂದ ಎಲ್ಲ 9 ಗ್ರಹಗಳೂ ಸಹ ಶಾಂತಗೊಳ್ಳುತ್ತವೆ. ಈ ಸ್ತೋತ್ರವನ್ನು ಪಠಣ ಮಾಡುವುದರಿಂದ ಎಲ್ಲ ತರಹದ ಗ್ರಹ ದೋಷಗಳು ನಿವಾರಣೆಯಾಗಿ ಕಷ್ಟಗಳೆಲ್ಲ ದೂರಾಗುತ್ತವೆ. ಎಲ್ಲ 9 ಗ್ರಹಗಳ ಆಶೀರ್ವಾದವು ನಮಗೆ ದೊರೆತು ನಮ್ಮ ಮನೆಯಲ್ಲಿ ಶಾಂತಿ, ಸುಖ, ಸಂಪತ್ತು ವೃದ್ಧಿಯಾಗುತ್ತದೆ. ಅಪೇಕ್ಷಿತ ಫಲಿತಾಂಶಗಳನ್ನು ಪಡೆಯಲು ಅನೇಕ ಜನರು ನವಗ್ರಹಗಳ ವಿಗ್ರಹಗಳ ಮುಂದೆ ಈ ಸ್ತೋತ್ರವನ್ನು ಪಠಣ ಮಾಡುತ್ತಾರೆ. ಈ ಸ್ತೋತ್ರಗಳು ವ್ಯಕ್ತಿಯ ಮಾನಸಿಕ ಸ್ಥಿತಿಯ ಮೇಲೆಯೂ ಸಹ ಸಕಾರಾತ್ಮಕ ಪರಿಣಾಮಗಳನ್ನು ಬೀರುತ್ತವೆ.
ಅಷ್ಟೇ ಅಲ್ಲದೆ ನವಗ್ರಹ ಸ್ತೋತ್ರವನ್ನು ಆಲಿಸಿದರೂ ಸಹ ಶುಭವಾಗುತ್ತದೆ. ಆತ್ಮೀಯರೇ, ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಶ್ರೀ ಗುರು ವ್ಯಾಸ ವಿರಚಿತ ನವಗ್ರಹ ಸ್ತೋತ್ರದಲ್ಲಿರುವಂತಹ ಪ್ರತ್ಯೇಕವಾದ ಮಂತ್ರಗಳು ಮತ್ತು ಅವುಗಳ ಅರ್ಥವನ್ನು ನಾವಿಂದು ತಿಳಿದುಕೊಳ್ಳೋಣ. ನವಗ್ರಹ ಸ್ತೋತ್ರದ ತಾತ್ಪರ್ಯ. ಸೂರ್ಯಗ್ರಹ ಸ್ತೋತ್ರ. ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವಪಾಪಾಗ್ನಂ ಪ್ರಣತೋಸ್ಮಿ ದಿವಾಕರಂ. ಈ ಮಂತ್ರದ ತಾತ್ಪರ್ಯ, ದಾಸವಾಳದ ಹೂವಿನಂತೆ ಕೆಂಪು ಬಣ್ಣದಿಂದ ಹೊಳೆಯುವ ಕಶ್ಯಪ ಋಷಿಯ ಪುತ್ರರಾದ ಎಲ್ಲ ಪಾತಕಗಳ ಮತ್ತು ಕತ್ತಲೆಯ ನಾಶಕರ್ತರೂ ಆಗಿರುವಂತಹ ದಿವಾಕರರಿಗೆ ನಮಸ್ಕಾರಗಳು ಎನ್ನುವುದಾಗಿದೆ. ಚಂದ್ರಗ್ರಹ ಮಂತ್ರ. ದಧಿಶಂಕ ತುಷಾರಾಭಂ ಕ್ಷೀರೋದಾರ್ಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭುರ್ಮುಕುಟಭೂಷಣಂ. ಈ ಮಂತ್ರದ ತಾತ್ಪರ್ಯ, ಮೊಸರಿನಂತೆ, ಶಂಖದಂತೆ ಹಾಗೂ ಹಿಮದಂತೆ ಹೊಳೆಯುವ ಕ್ಷೀರಸಾಗರದಿಂದ ಎದ್ದು ಬಂದವರು ಮತ್ತು ಶಿವದೇವರ ಕಿರೀಟದ ಮೇಲೆ ಭೂಷಿತರೂ ಆದ ಚಂದ್ರನಿಗೆ ನಮ್ಮ ನಮನಗಳು ಎನ್ನುವುದಾಗಿದೆ. ಮಂಗಳಗ್ರಹ ಮಂತ್ರ. ಧರಣಿಗರ್ಭ ಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿ ಹಸ್ತಂಚ ಮಂಗಳಂ ಪ್ರಣಮಾಮ್ಯಹಂ. ಈ ಮಂತ್ರದ ತಾತ್ಪರ್ಯ, ಭೂಮಿಯ ಪುತ್ರನು, ಹೊಳೆಯುವ ವಿದ್ಯುತ್ತಿನಂತೆ ಕಾಂತಿಯುಳ್ಳವನು, ದೇವತೆಗಳ ಸೇನಾಪತಿಯಾದ ಕಾರ್ತಿಕೇಯನ ಹಸ್ತದಲ್ಲಿ ಶಕ್ತಿ ರೂಪದಿಂದ ಇರುವಂತಹ ತೇಜಸ್ಸಿನಿಂದ ಕೂಡಿರುವ ಮಂಗಳನಿಗೆ ನನ್ನ ನಮಸ್ಕಾರಗಳು ಎನ್ನುವುದಾಗಿದೆ. ಬುಧಗ್ರಹ ಮಂತ್ರ. ಪ್ರಿಯಂಗು ಕಲಿಕಾಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯ ಸೌಮ್ಯ ಗುಣೋಪೇತಂ ತಂಬುಧಂ ಪ್ರಣಮಾಮ್ಯಹಂ. ಈ ಮಂತ್ರದ ತಾತ್ಪರ್ಯ, ರಾಗಿಯ ತೆನೆಯಂತೆ ಹಸಿರು ವರ್ಣದವನು, ಸೌಂದರ್ಯದಿಂದ ಸರ್ವರನ್ನು ಮುಗ್ಧಗೊಳಿಸುವವನು, ಸೌಮ್ಯನು, ಮಧುರ ಗುಣಗಳಿಂದ ಶೋಭಿಸುವವನೂ ಆದ ಬುಧನಿಗೆ ನನ್ನ ನಮಸ್ಕಾರಗಳು ಎನ್ನುವುದಾಗಿದೆ. ಗುರುಗ್ರಹ ಮಂತ್ರ. ದೇವಾನಾಂಚ ಋಷೀನಾಂಚ ಗುರುಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿ. ಈ ಮಂತ್ರದ ತಾತ್ಪರ್ಯ, ದೇವತೆಗಳಿಗೂ ಋಷಿಗಳಿಗೂ ಗುರುವಾಗಿರುವ ಬಂಗಾರದ ಕಾಂತಿಯುಳ್ಳ ತ್ರಿಲೋಕದಲ್ಲಿಯೂ ಸಾಟಿ ಇಲ್ಲದಷ್ಟು ಬುದ್ಧಿಮತ್ತೆಯನ್ನು ಹೊಂದಿರುವಂತಹ ಬೃಹಸ್ಪತಿಗೆ ನನ್ನ ನಮಸ್ಕಾರಗಳು ಎನ್ನುವುದಾಗಿದೆ. ಶುಕ್ರಗ್ರಹ ಮಂತ್ರ. ಹಿಮಕುಂದ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಈ ಮಂತ್ರದ ತಾತ್ಪರ್ಯ, ಹಿಮ, ಕುಂದ ಪುಷ್ಪ ಹಾಗೂ ಕಮಲದಂತೆ ಶೋಭಿಸುತ್ತಿರುವ ದೈತ್ಯರಿಗೆ ಶ್ರೇಷ್ಠ ಗುರುವು, ಸರ್ವಶಾಸ್ತ್ರಗಳಲ್ಲಿ ಪರಿಣಿತರೂ ಆದ ಭೃಗು ಮಹರ್ಷಿಯ ಕುಲದವರೂ ಆದ ಶುಕ್ರನಿಗೆ ನಮಸ್ಕರಿಸುತ್ತೇನೆ ಎನ್ನುವುದಾಗಿದೆ. ಶನಿಗ್ರಹ ಮಂತ್ರ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರದ ತಾತ್ಪರ್ಯ, ಕಾಡಿಗೆಯಂತೆ ಕಪ್ಪು ಬಣ್ಣದಿಂದ ಹೊಳೆಯುವ ಸೂರ್ಯನ ಪುತ್ರರು ಯಮದೇವರ ಸಹೋದರರಾದ ಛಾಯಾಪುತ್ರ ಶನೈಶ್ಚರರಿಗೆ ನಮಸ್ಕರಿಸುತ್ತೇನೆ ಎನ್ನುವುದಾಗಿದೆ. ರಾಹುಗ್ರಹ ಮಂತ್ರ.
ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿವರ್ಧನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹು ಪ್ರಣಮಾಮ್ಯಹಂ. ಈ ಮಂತ್ರದ ತಾತ್ಪರ್ಯ, ಅರ್ಧ ದೇಹವನ್ನು ಹೊಂದಿದ್ದರೂ ಮಹಾವೀರನಾದ ಸೂರ್ಯಚಂದ್ರರನ್ನು ಗ್ರಹಣದ ಮೂಲಕ ಪೀಡಿಸುವಂತಹ ಸಿಂಹಿಕೆಯ ಪುತ್ರನಾದಂತಹ ರಾಹುವಿಗೆ ನಮಸ್ಕರಿಸುತ್ತೇನೆ ಎನ್ನುವುದಾಗಿದೆ. ಕೇತುಗ್ರಹ ಮಂತ್ರ. ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹ ಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರದ ತಾತ್ಪರ್ಯ, ಪಲಾಶ ಹೂವಿನಂತೆ ಕೆಂಪಾದ ನಕ್ಷತ್ರ ಹಾಗೂ ಗ್ರಹಗಳ ನೆತ್ತಿಯಲ್ಲಿ ಶೋಭಿಸುವ ಅತ್ಯಂತ ರೌದ್ರನೂ ಘೋರನೂ ಆದ ಕೇತುವಿಗೆ ನನ್ನ ಪ್ರಣಾಮಗಳು ಎನ್ನುವುದಾಗಿದೆ. ಇತಿ ವ್ಯಾಸ ಮುಖೋದ್ಗೀತಂ ಯಾ ಪಠೇತ್ಸು ಸಮಾಹಿತ ದಿವಾ ವಾ ಯದಿ ವಾ ರಾತ್ರೌ ವಿಘ್ನಶಾಂತಿರ್ಭವಿಷ್ಯತಿ. ಅಂದರೆ ಗುರು ವೇದವ್ಯಾಸರು ರಚಿಸಿರುವ ಈ ನವಗ್ರಹ ಸ್ತೋತ್ರವನ್ನು ಹಗಲು ಅಥವಾ ರಾತ್ರಿ ವೇಳೆ ಏಕಾಗ್ರತೆಯಿಂದ ಪಠಣ ಮಾಡಿದರೆ ಪಠಿಸುವವರ ವಿಘ್ನ ನಿವಾರಣೆಯಾಗುತ್ತದೆ. ನರನಾರಿ ನೃಪಾಣಾಂಚ ಭವೇದ್ ದುಸ್ವಪ್ನನಾಶನಂ ಐಶ್ವರ್ಯ ಮತುಲಾಂ ತೇಷಾಂ ಆರೋಗ್ಯಂ ಪುಷ್ಟಿವರ್ಧನಂ. ಸ್ತ್ರೀ ಪುರುಷರಿಗೆ ಮತ್ತು ರಾಜವರ್ಗದವರಿಗೆ ಕೆಟ್ಟ ಕನಸುಗಳು ನಾಶವಾಗಿ ಎಣೆಯಿಲ್ಲದಂತಹ ಐಶ್ವರ್ಯ, ಆರೋಗ್ಯ ಹಾಗೂ ಪೋಷಣೆಯನ್ನು ಉಂಟು ಮಾಡುತ್ತವೆ. ಗ್ರಹ ನಕ್ಷತ್ರಾಜ ಪೀಡಾಸ್ತಸ್ಕರಾಗ್ನಿ ಸಮುದ್ಭವ ತಾ ಸರ್ವ ಪ್ರಶಮಾಯಾಂತಿ ವ್ಯಾಸೋ ಭೃತೋ ನ ಸಂಶಯಂ. ಇತಿ ವ್ಯಾಸ ವಿರಚಿತ ನವಗ್ರಹ ಸ್ತೋತ್ರಂ ಸಂಪೂರ್ಣಂ. ಗ್ರಹ, ನಕ್ಷತ್ರ, ಬೆಂಕಿ, ಕಳ್ಳಕಾಕರಿಂದ ಉಂಟಾಗುವಂತಹ ಪೀಡೆಗಳೆಲ್ಲ ಈ ಸ್ತೋತ್ರ ಪಠಣದಿಂದ ನಿವಾರಣೆ ಹೊಂದುವುದರಲ್ಲಿ ಸಂದೇಹವೇ ಇಲ್ಲ ಎಂದು ವ್ಯಾಸರು ಉಲ್ಲೇಖಿಸುತ್ತಾರೆ. ಆತ್ಮೀಯ ವೀಕ್ಷಕರೇ, ವ್ಯಾಸರು ಬರೆದಿರುವಂತಹ ನವಗ್ರಹ ಸ್ತೋತ್ರದ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.